Hi guys, welcome back to my channel. ನನ್ನ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you. ಇದು
ಇದು fan, exhaust fan.
Adjust fan ಎಲ್ಲ ಏನಾಗಿದೆ ತೋರ್ಸಲಿ.
ಇದೆ.
ಇರತ್ತೆ ಈ ಕಡೆ ಈ ಕಡೆ
ಫ್ರಿಜ್ಜು ಮೇಲ್ಗಡೆ ಕೂಲ್ ಆಗ್ತಿದೆ, ಅಂದರೆ ಐಸ್ ಕ್ಯೂಬ್ ಥರ ಕಟ್ತಾ ಇದೆ.
ಯಾವ್ದಿದೆ
ಕೆಳಗಡೆ ಗೆಡ್ಡೆ ಕಟ್ಟಿಲ್ಲ ಒಳಗಡೆ.
ಎಲ್ಲಿ? ಓ ಇಲ್ಲಿ
ಹಾಂ, ಫುಲ್ ಕಟ್ಟಿತ್ತು ಅದು, ಫುಲ್ ಅದ್ರ ಮೇಲೆ ಕಟ್ಟಿದ್ದು ಕರಗಿದೆ.
ನೋಡಿ ಗೈಸ್, electrician ಅವ್ರು electrician ಕೆಲಸ ಮಾಡ್ತವ್ರೆ.
ಒಳ್ಳೆ ಮಾತಲ್ಲಿ ಫೋನ್ ಇಟ್ರೆ ಸರಿ, ಇಲ್ಲ ಅಂದ್ರೆ.
ಇಷ್ಟೊಂದು ಕಟ್ಟಿತ್ತಾ?
ಇನ್ನೂ ಕಟ್ಟಿತ್ತು, ಮೇಲೆಲ್ಲ ಕಟ್ಟಿತ್ತು. ಅದು ನೀರು ಹಾಕಿ ಕರಗಿಸಿದ್ದೀನಿ.
ಓ, ಇದರಿಂದ ಕಟ್ಟಿರೋದಾ?
ಹಾಂ, ಅದರಿಂದ ಕೆಳಗಡೆಗೆ ಗಾಳಿ ಬರ್ತಾಯಿಲ್ಲ. ಅದು ಏನು ಪ್ರಾಬ್ಲಮ್ ಆಗಿರುತ್ತೆ ಗೊತ್ತಾ?
ಹಾಂ ಹಾಂ ಹಾಂ
ಆ ಥರ ಪ್ರಾಬ್ಲಮ್ ಆದಾಗ ಇಲ್ಲ ಹೀಟಿಂಗ್ ಕಾಯಿಲ್ ಹೋಗಿರುತ್ತೆ, ಇಲ್ಲ ಸೆನ್ಸರು ಸೆನ್ಸರ್ ಹೋಗಿರುತ್ತೆ, ಇಲ್ಲ ಅಂದರೆ ಫ್ಯಾನ್ ಎಕ್ಸಾಸ್ಟ್ ಫ್ಯಾನ್ ಹೋಗಿರುತ್ತೆ.
ಹಾಂ ಇಲ್ಲ, ಅದು ಫ್ಯಾನ ಅದೇ ತೋರಿಸ್ತಲ್ಲ.
ಹಾಂ, ಹ್ಞೂ
ಹಾಂ, ಇವಾಗ ರೆಡಿ ಆಯಿತಾ? ಅದು ನೋಡಿ ಗೈಸ್, ಫುಲ್ಲು ಸ್ವಿಮ್ಮಿಂಗ್ ಪೂಲ್ ಆಗೋಗಿದೆ. ನನ್ನ ಮಗಳು ನೋಡಿದರೆ ಬಂದು ಸಿ ಆಡೋಳು. ಪೂರ್ತಿ ಸ್ವಿಮ್ಮಿಂಗ್ ಪೂಲ್ ಆಗೋಗಿದೆ ಅಡುಗೆ ಮನೆ.
ಒಳ್ಳೆ ಕೆಲಸ.
ಇದು ಇದು ಇದೇ ಇದೆ ಅಲ್ವಾ ಫ್ಯಾನ್ ಹೇಳಿದ್ದು?
ಯಾ, ಎಕ್ಸಾಸ್ಟ್ ಫ್ಯಾನ್
ಹಾಂ, ಇದು ಅಡ್ಜಸ್ಟ್ ಫ್ಯಾನ್ ಗೈಸ್. ಇದ್ರ ಒಳಗಡೆ ಏನೇನಿದೆ ನೋಡಿ. ಇದು ಯಾವುದು ಯಾವ ಥರ ಇದೆ, ಗಿಫ್ಟ್ ರ್ಯಾಪರ್ ಇದ್ದಂಗಿದೆ ಹಿಂದ್ಗಡೆ ಈ ಕವರ್. ಓಕೆ, ಇನ್ನು ಕೆಲಸ ನಡೀತಾ ಇದೆ ಇಲ್ಲಿ. ಹಡ್ ಕಿಚನ್ ಕೆಲಸ ಮುಗ್ದಿದೆ ಎಲ್ಲ ಅರ್ಧ ಪಾ ಅರ್ಧಂಬರ್ಧ ಪಾತ್ ನೋಡಿ, ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೀನಿ ನೋಡಿ. ಇದು ತುಪ್ಪ ತುಪ್ಪ ಮಾಡೋಕ್ಕೆ ಅಂತ ಇಷ್ಟೂ ಏನು ಹಾಲಲ್ಲಿ ಕೆನೆ ಎತ್ತಿಟ್ಕೊಂಡಿದ್ದೀನಿ ನಾನು. ಇದು ತುಪ್ಪ ಮಾಡಿದಾಗ ಇದನ್ನು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ.
So ಇವಾಗ ಫ್ರಿಜ್ಜದ ಐಟಮಲ್ಲಿ ಎತ್ತಾಕಿದ್ದಾರೆ, ತೊಳಿಬೇಕು. ಇಷ್ಟು ಪಾತ್ರೆ ವಾಶ್ ಮಾಡಿ ಇಟ್ಟಿದ್ದೀನಿ ನೋಡಿ. ತೆಗೆದು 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 ತೆಗೆದೆಲ್ಲ ಹೆಂಗೆ ಹೆಂಗೆ ಇಟ್ಟಿದ್ದಾರೆ ಏರ್ ಡ್ರೈಯರೆಲ್ಲ ಓವನ್ ಮೇಲೆ. ಆಯಿತು, ಈ ಫ್ರಿಜ್ ಕೆಲಸ ಮುಗೀತು ಅಂದರೆ ಕೆಳಗಡೆ ಡೋರ್ ತೆಗ್ದು ಅದು ಪೂರ್ತಿ ತರಕಾರಿ ಎಲ್ಲ ಹೋಗಿದೆ. ಅದ್ರಲ್ಲಿ ಯಾವ್ದು ಬೇಕು ಯಾವ್ದು ಬೇಡ ಅಂತೆಲ್ಲ ಎತ್ತು ಬಿಸಾಕಾದ್ಮೇಲೆ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದು ನೋಡಿ ಫ್ರೀಜರಲ್ಲಿ ಇಟ್ಟಿರೋದು ತೆಗೆದು ಇಟ್ಟಿದ್ದಾರೆ. ಇನ್ನೂ ಕೆಲಸ ಇದೆ. ಏನು ಸ ಏನು ಏನೋ ನೋಡಿ ಡೀಪಾಗಿ ನೋಡ್ತಾ ಕೆಳಗಡೆದು ಪೋ ಪೋರ್ಷನ್ಸ್ ತೆಗಿ ತೆಗ್ದಿಟ್ಟಿದ್ದಾರೆ ಗೈಸ್, ತೆಗಿತಾ ಇದ್ದಾರೆ, ತೆಗ್ದಿಟ್ಟಿಲ್ಲ. ಈ ಪೋರ್ಷನ್ನು ತೆಗಿತಾ ಇದ್ದಾರೆ ಇವಾಗ. ಇಲ್ಲೂ ತೆಗ್ದಿರೋದೇನೋ ಹಾಕ್ಬೇಕಂತೆ. ಇದನ್ನೆಲ್ಲ ಕೆಳಗಡೆ ಪೋರ್ಷನ್ಸ್ ತೆಗಿತಾ ಇದ್ದಾರೆ ಅಂತ ಇದೆ ನೋಡಿ. ಇದಕ್ಕೇನಂತಾರೆ?
ಥರ್ಮಾಸ್ಟಾಟ್ರು ಅಂತಾರೆ.
ಆ
ಥರ್ಮಾಸ್ಟಾಟ್ರು
ಥರ್ಮಸ್ಟ್ರಾ ಎಂಥದ್ದು?
ಥರ್ಮಾಸ್ಟಾಟ್ರು
ಥರ್ಮಸ್ ಥರ್ಮಸ್ಟಾಟ್ರು. ಅಯ್ಯೋ, ಥರ್ಮಾಕೋಲ್ ಇದ್ದಂಗೆ ಇದೆ. ಥರ್ಮಾಕೋಲೆ ಇದು. ಇದು ಒಳಗಡೆ ಹಾಕಿರೋ ನೋಡಿ, ಥರ್ಮಾಕೋಲೆ ಗೈಸ್ ಇದು. ಇದೇನಾದರೂ ಹೊಡೆದ್ರೆ ಡ್ಯಾಮೇಜ್ ಆದರೆ ಏನು ಮಾಡೋದು?
And rain some father Govinda Govinda.
Us ready ಮಾಡ್ತಾ ಇದ್ದಾರೆ. ಇದ್ರ ಗಂಧ ನಮ್ಗೊಂಚೂರು ಗೊತ್ತಿಲ್ಲ. ರಿಪೇರಿ ಎಲ್ಲ ಆದಮೇಲೆ ತೋರಿಸ್ತೀನಿ. ಇಲ್ಲೊಬ್ಳು ನೋಡಿ ಗೈಸ್, ಸ್ಕ್ರೀನ್ ಹತ್ರ ಹೆಂಗಾಡ್ತಾವಳೆ.
ಹ್ಞೂ ಗಾಯ್ಸ್.
ಹೋ, ಫೈನಲಿ ಫ್ರಿಜ್ ಕೆಲಸ ಮುಗೀತು. ಆದ್ರೂ ಅದನ್ನು ಕ್ಲೀನ್ ಮಾಡೋ ಅಷ್ಟರಲ್ಲಿ ನನಗಂತೂ ಹುಚ್ಚತ್ಬಿಡ್ತು. ಅವ್ರ ಹಸ್ಬೆಂಡ್ ಕೂಡ ಅವ್ರು ರೆಡಿ ಮಾಡೋಷ್ಟು ಮಾಡಿದ್ರು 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 ಕೊನೆಗೆ ಫೈವ್ ತರ್ಟಿವರೆಗೂ ಆಯಿತು. ಅದನ್ನು ತೆಗೆದು ಇದನ್ನು ತೆಗೆದು ಅದನ್ನು ಫ್ರಿಜ್ಜಿಂದ ಆ ಫಿ ಫ್ರೀಝರ್ ಒಳಗಡೆ ಕಟ್ಟಿರೋಂಥ ಐಸ್ ಕ್ಯೂ ಗೆಡ್ಡೆನ ಕರಗಿಸಿ ಅದರಿಂದ ಹೇರ್ ಡ್ರೈಯರಿಂದ <laughs> ಅದನ್ನು ಕರಗಿಸಿ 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 ಕೊನೆಗೆ ಅದರಿಂದ ಆ ನೀರೆಲ್ಲ ತೆಗೆದು ತೆಗೆದು ನನಗೂ ಕ್ಲೀನ್ ಮಾಡಿ ಮಾಡಿ ಸಾಕಾಗೋಯಿತು. ಸೊ ಅವರು ಆದಷ್ಟು ಎಲ್ಲ ಕ್ಲೀನ್ ಮಾಡಿಕೊಟ್ರು. ನನಗೆ ಏನು ಮಾಡಬೇಕು, ಟೈಮ್ ಬೇರೆ ಆಗ್ತಾಯಿದೆ, ಪೂಜೆ ಮಾಡಬೇಕು, ಅದು ಅಲ್ಲದೆ ಗುರುವಾರ ಬೇರೆ ವಾರ ಮಾಡಬೇಕು. ನನಗೆ ಫುಲ್ಲು ಟೆನ್ಷನ್ ಆಗೋಗಿತ್ತು. ಇದೆಷ್ಟೋ ಇನ್ನೂ ಟೈಮ್ ಆಗ್ತಾಯಿದೆ, ಟೈಮ್ ಆಗ್ತಾನೇ ಇದೆ, ಇನ್ನೂ ಇದು ಮುಗಿಲೇ ಇಲ್ವಲ್ಲಪ್ಪ ಕರ್ಮಕ್ಕೆ ಅಂತ ನಾನು ಅಂದ್ಕೊಂಡು ಒಳ್ಳೊಳಗೆ ಮನಸ್ಸಲ್ಲಿ ಅಂದ್ಕೊಂಡು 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 ಅವ್ರಿಗೇನು ಹೇಳೋಕ್ಕೆ ಹೋಗಲಿಲ್ಲ, ಹೇಳ್ಕೊಂಡ್ರೆ ಕುಣಿತಾರೆ ಅಂದ್ಬಿಟ್ಟು. ಸೊ ಹಾಗಾಗಿ ನಾನೇ ಮನಸ್ಸಲ್ಲಿ ಅಂದ್ಕೊಂಡು ಅಂದ್ಕೊಂಡು ನಾನು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ಇದ್ರ ಪಾತ್ರೆ ವಾಶ್ ಮಾಡೋದೆಲ್ಲ ಕಂಪ್ಲೀಟ್ ಆಗೈತಲ್ವ, ಸೊ ಅದು ಹೆಂಗೆ ಅದ್ರದ್ದು ತಲೆನೋವು ಮುಗೀತು ಅಂದ್ಬಿಟ್ಟು ಮಿಕ್ಕಿದ ಕೆಲಸ ಎಲ್ಲ ಮಾಡಿಕೊಂಡೆ. ಅರ್ಧಂಬರ್ಧ ಅವರು ಕ್ಲೀನ್ ಮಾಡಿ ಕೆಳಗಡೆ ನೀರೆಲ್ಲ ತೆಗ್ದು ಬಂದಿರೋದನ್ನೆಲ್ಲ ಕ್ಲೀನ್ ಮಾಡಿಕೊಟ್ರು. ಆಮೇಲೆ ನಾನು ಗುಡಿಸಿ ನೆಕ್ಸ್ಟ್ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆಯೇ ಸಣ್ಣ ಪುಟ್ಟ ಕೆಲಸ ಏನೇನಿತ್ತು ಪಟಾಪಟ್ ಪಟಾಪಟ್ ಅಂತೆಲ್ಲ ಮುಗಿಸ್ಕೊಂಡೆ. ಆಮೇಲೆ ಫೈ ಫೈವ್ ತರ್ಟಿ ಆಗೋಗಿ ಟೈಮ್ ಆಗೇ ಹೋಗಿತ್ತು. ಆಗ ನೋಡಿಕೊಂಡ್ರೆ ಅಯ್ಯೋ ಫೈವ್ ತರ್ಟಿ ಆಗೋಯ್ತಲ್ಲಪ್ಪ, ಸ್ನಾನ ಮಾಡಬೇಕು, ಏನು ಮಾಡೋದು ಅಂದ್ಬಿಟ್ಟು ಒಂದೇ ನಿಮಿಷಕ್ಕೆ ಬೇಗ ಬೇಗ ಎಲ್ಲ ಹೊರ ಹೊರಗಡೆ ಎಲ್ಲ ಗುಡಿಸಿ ಒರೆಸಿ, ಅಲ್ಲೂ ಮುಂದ್ಗಡೆ ಪ್ಯಾಸೇಜೆಲ್ಲ ಗುಡಿಸಿ ಒರೆಸಿ, ಆ ನಂತರ ಸ್ನಾನಕ್ಕೋಗಿ ಸ್ನಾನದಿಂದ ಬಂದು ಐದು ಪ ಐದು ಅದೆಷ್ಟು ಬೇಗ ಸ್ನಾನ ಮಾಡ್ಕೊಂಡು ಬಂದೋ ಗೊತ್ತಿಲ್ಲ, ಟೈಮ್ ಬೇರೆ ಆಗ್ತಾನೇ ಇದೆ, ವಾರ ಮಾಡಬೇಕು ಅಂದ್ಕೊಂಡು. ಸೊ ಹಾಗೇ ಸ್ನಾನ ಮಾಡ್ಕೊಬಂದು ಆ ನಂತರ ದೇವ್ರ ಮನೆಯೆಲ್ಲ ನೋ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಅಲ್ಲಿ ಏನೇನು ಹೂವು ಇಡಬೇಕು ಅದೆಲ್ಲ ಇಟ್ಟು ಆ ನಂತರ ಹಾಗೆ ಮುಂದ್ಗಡೆ ಪ್ಯಾಸೇಜ್ ಹತ್ರ ಬಂದೆ. ಪ್ಯಾಸೇಜ್ ಬಂದು ಅಲ್ಲೂ ಅರ್ಧಂಬರ್ಧ ಕ್ಲೀನಾಗಿ, ಅಂದರೆ ಫುಲ್ಲು ಡ ಗಾಳಿ ಬೇರೆ ಇತ್ತು, ತುಂಬ ತುಂಬ ಗಾಳಿ ಅಂದರೆ ಗಾಳಿ, ವಾತಾವರಣ ಮಳೆ ಬರೋ ಥರ ಇತ್ತು. ಏನು ಮಾಡೋದಂತ ಗೊತ್ತೇ ಆಗ್ತಾಯಿರಲಿಲ್ಲ. ರಂಗೋಲಿ ಬಿಡೋದೋ ಬೇಡವೋ ಬಿಡೋದೋ ಬೇಡವೋ ಅಂತ ಯೋಚನೆ ಮಾಡಿ ರಂಗೋಲಿ ಬಿಟ್ಟೇ ಬಿಡೋಣ ಅಂದ್ಬಿಟ್ಟು ಬಿಟ್ಟೆ. ಯಾಕಂದರೆ ಮಳೆ ಬರೋ ಥರ ಇದೆ, ಮ ರಂಗೋಲಿ ಬಿಟ್ಟರು ವೇಸ್ ವೇಸ್ಟ್ ಅಲ್ವ, ರಂಗೋಲಿ ಎಲ್ಲ ಹಾಳಾಗುತ್ತಲ್ಲಪ್ಪ, ಏನು ಮಾಡೋದು. ಅದು ಅಲ್ಲದೆ ನಾವು ಮೇಲ್ಗಡೆ ಟೆರೆಸ್ ಹತ್ರ ಇರೋದ್ರಿಂದ ಸಿಕ್ಕಾಪಟ್ಟೆ ಗಾಳಿ ಅಂದರೆ ಗಾಳಿ. ನಾನು ಎಷ್ಟೇ ರಂಗೋಲಿ ಬಿಡಬೇಕಾದ್ರೂ ಅದು ಗಾಳಿಗೇ ರಂಗೋಲಿ ಪುಡಿ ಹಾರ್ಕೊಂಡು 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 ಹೋಗ್ತಾನೇ ಇತ್ತು. ಆದ್ರೂ ನಾನು ಬಿಡಲಿಲ್ಲ. ಆ ಬಂದರೆ ಗಾಳಿ ಬಂದರೂ ಪರವಾಗಿಲ್ಲ, ನಾನು ಬಿಡೋಣ ರಂಗೋಲಿ ಅಂದ್ಬಿಟ್ಟು ನಾನು ಪಾಡಿಗೆ ನಾನು ರಂಗೋಲಿ ಬಿಡೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಸಲ ರಂಗೋಲಿ ಬಿಡೋಕೆ ಕುತ್ಕೊಂಡೆ ನನಗಂತೂ ಮನ್ಸು ಎದ್ದು ಬರೋಕ್ಕೆ ಮನಸ್ಸೇ ಬರೋಲ್ಲ. ಇನ್ನೊಂದು ಸ್ವಲ್ಪ ಬಿಡೋಣ ಇನ್ನೊಂದು ಸ್ವಲ್ಪ ಬಿಡೋಣ ಅಂದ್ಕೊಂಡು ಅಲ್ಲೇ ಕುತ್ಕೊಂಡು ಕುತ್ಕೊಂಡು ಡಿಸ್ ಡಿಸೈನಾಗಿ ಅಲ್ಲಲ್ಲೇ ಅಲ್ಲಲ್ಲೇ ಬಿಟ್ಟು ಬಿಡ್ತಾನೆ ಇರ್ತೀನಿ. ಸೊ ಹಾಗಾಗಿ ನಾನು ಬೇಡ, ಸ್ವಲ್ಪ ಸಾಕು, ಚಿಕ್ಕದಾಗಿ ಬಿಟ್ಕೊಳ್ಳೋಣ, ಟೈಮ್ ಆಯಿತು, ಏಯ್ಟ್ ಓ ಕ್ಲಾಕ್ ಆಗ್ತಾನೆ ಇತ್ತು. ಸೊ ಹಾಗಾಗಿ ನನಗೆ ನನಗೆ ಹೇಗೆ ಬಂತೋ ಹಾಗೆ ನನ್ನ ತಲೆಗೆ ಏನು ಏನು ತೋಚ್ತೋ ಹಾಗೇ ಅದೇ ಥರ ಸಿಂಪಲಾಗಿ ಮೂರೆಳೆ ಚುಕ್ಕಿ ಇಟ್ಕೊಂಡು, ಅಂದರೆ ಮೂರು ಚುಕ್ಕಿ ಇಟ್ಕೊಂಡು ಅದೇ ಸಿಂಪಲಾಗಿ ಹಂಗಂಗೆ ಹಂಗಂಗೆ ಪ್ಯಾಚ್ ಮಾಡಿಕೊಂಡು ಅದೇ ಥರ ಸಿಂಪಲಾಗಿ ರಂಗೋಲಿ ಬಿಟ್ಕೊಂಡೆ. ಸೊ ಹಾಗೇ ದೇವರ ತುಳಸಿ ಪಾಟ್ ಇತ್ತಲ್ಲ, ಅದರ ಪಕ್ಕದಲ್ಲೇ ತುಳಸಿ ಪಾಟ್ ಏನು ಪಾಪ ಮಾಡಿತ್ತು ಅಂದ್ಬಿಟ್ಟು ಅಲ್ಲೂ ಕೂಡ ಬಿಟ್ಟೆ. ಯಾಕಂದರೆ ಅದು ಹೊರಗಡೆ ಇರೋದ್ರಿಂದ ಸ್ವಲ್ಪ ಮಳೆ ಬಂದರೆ ಪೂರ್ತಿ ನೆಂದೋಗ್ಬಿಡುತ್ತೆ ಅಂದ್ಬಿಟ್ಟು ಬಿಡದೆ ಯೋಚನೆ ಮಾಡ್ತಾಯಿದ್ದೆ. ಇರಲಿ ಅಲ್ಲೂ ಬಿಟ್ಬಿಡೋಣ ತುಳಸಿ, ಇವತ್ತು ಗುರುವಾರ ಇರೋದ್ರಿಂದ ತುಳಸಿ ಪೂಜೆ ತುಳಸಿಗೂ ಪೂಜೆ ಮಾಡಬೇಕಲ್ಲ, ಸೊ ಹಾಗಾಗಿ ಅದು ಅಲ್ಲೂ ಬಿಟ್ಬಿಡೋಣ ಅಂತ ಅಲ್ಲೂ ಬಿಟ್ಕೊಂಡೆ. ಆಮೇಲೆ ಎಲ್ಲ ಬೇಗ ಬೇಗ ಬಿಟ್ಕೊಂಡು ಹಾಗೆ ನಂತರ ದೇವ್ರ ಫೋಟೋಗೆಲ್ಲ ಹೂವು ಎಲ್ಲ ಇಟ್ಟಿದ್ದೆ ಆಲ್ರೆಡಿ. ಆಮೇಲೆ ಹಾಗೆ ಮುಂದ್ಗಡೆ ಏನು ಹೊಸ್ಲಿಗೆ ಹೂವು ಇಟ್ಟು ಆಮೇಲೆ ಪೂಜೆ ಪೂಜೆ ಮಾಡೋಕ್ಕೆ ಬಂದೆ. ಪೂಜೆ ಮಾಡ್ಕೊಳ್ಳೋಣ ಬೇಗ ಬೇಗ ಅಂದ್ಬಿಟ್ಟು ಸೊ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಪೂಜೆನೂ ಮಾಡಿ ಮಾ ನಾರ್ಮಲಾಗಿ ಗಂಧಕಡ್ಡಿ ಪೂಜೆ, ಕರ್ಪೂರ ಪೂಜೆ, ಆಮೇಲೆ ಧೂಪ ಎಲ್ಲ ಹಾಕ್ದೆ. ಸೊ ನಾನು ಧೂಪ ಹಾಕಿದ್ರೆ ಒಳ ಒಳಗಡೆ ಇಟ್ಕೊಳ್ಳೋದಿಲ್ಲ. ಸೊ ಧೂಪ ಹಾಕೋದು ಅಂದರೆ ನನಗೆ ಧೂಪ ಅಡ್ಜಸ್ಟ್ ಆಗೋಲ್ಲ, ಹಾಗಾಗಿ ನಾನು ಧೂಪ ಹಾಕ್ಬಿಟ್ಟು ಲಾಸ್ಟಲ್ಲಿ ಹೊರಗಡೆ ಇಟ್ಕೊಂಡೆ. ಧೂಪದ ಮಾತ್ರ ವೀಡಿಯೋ ಕ್ಲಿಪ್ ತೊಗೊಂಡಿಲ್ಲ ನಾನು. ಸೊ ಫೈನಲಾಗೆಲ್ಲ ಪೂಜೆ ಎಲ್ಲ ಮುಗೀತು. ಆನಂತರ ರಾಯರ ರಾಯರ ಮುಂದೆ ಐದು ನಿಮಿಷ ಕೂತ್ಕೊಂಡು ಅವ್ರ ಹತ್ರ ವರಪ್ರಸಾದ ಪಡ್ಕೊಂಡೆ. ಸೃಷ್ಟಿ ಬಾ
ಬಿಡ ಬಿಡ್ಲ, ವೈರ್ ಐತೆ ಬಿಡ.
ಬಾ ಬಂದಿದ್ದು.
ಗಾಯ್ಸ್, ಫ್ರಿಜ್ಜು ರೆಡಿಯಾಗಿಲ್ಲ ನಮ್ಮದು, ಇನ್ನೂ ಮತ್ತೆ ಪೆಂಡಿಂಗಲ್ಲಿದೆ. ಎಲ್ಲ ತಿರ್ಗಾ ಮತ್ತೆ ತೆಗೆದು ಹಾಕಿದ್ದಾರೆ. ಎಲ್ಲ ಕ್ಲೀನ್ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ತಿರ್ಗಾ ಎಲ್ಲ ಜೋಡಿಸಿದ್ರು. ಮತ್ತೆ ಎಲ್ಲ ತೆಗ್ದು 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 ಇಟ್ಟಿದ್ದೀವಿ. ಇರು ಮಗಳೇ, ಯಾಕೆ ಬೇಕಾ ಕಡುಬು? ಕೊಟ್ಟಿದ್ದು ಸಾಲ್ದಾ? ಬಾಯ್ ಕಡೆ. ಏ ಆ ಎರಡು ಅವರ್ ಅಲ್ವಾ ಬಿಟ್ಟಿದ್ದು ಇದನ್ನು? ಎರಡು ಅವರ್ ಬಿಟ್ಟಿದ್ವಿ, ವರ್ಕ್ ಆಗ್ತಾಯಿಲ್ಲ. ಅಂದರೆ ವರ್ಕ್ ಆಗುತ್ತೆ, ತಣ್ಣ ತಣ್ಣಗೆ ತಣ್ಣ ತಣ್ಣಗಿದೆ, ತಣ್ಣ ತಣ್ಣಗೆ. ಏನಾಗಿದೆ ಅನ್ನೋದು ಏನಾಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಫ್ರಿಜ್ ಕೂಲ್ ಆಗ್ತಾ ಇಲ್ಲ, Tension.
ಅವೆಲ್ಲ ಹಾಕ್ಬಿಡುತ್ತೆ ತೆಗಿ.
Air dry air dry ತೊಗೊಂಡು ಏರ್ ಡ್ರೈಯರ್ ಮಾಡ್ತಾವ್ರೆ ಅದಕ್ಕೆ. ಹೇರ್ ಡ್ರೈ ಹೇರ್ ಡ್ರೈ ನೋಡಿ, ಹೂವು ಎಲ್ಲ ಎಲ್ಲ ಎತ್ತೀಚೆ ಇಟ್ಟಿದ್ದಾರೆ. ಡ್ರಿಲ್ಲಿಂಗ್ ಮಿಷಿನ್ ಇಟ್ಕೊಂಡು, ಏನಕ್ಕೆ ಡ್ರಿಲ್ಲಿಂಗ್ ಮಿಷಿನು? ಡ್ರಿಲ್ಲಿಂಗ್ ಮಿಷಿನ್ ಎಲ್ಲ ತಂದು ಇಟ್ಕೊಂಡಿದ್ದಾರೆ. ಡ್ರಿಲ್ಲಿಂಗ್ ಮಿಷಿನ್ ಇವಾಗ ಒಂಬತ್ತು ಗಂಟೆ, ಒಂಬತ್ತು ಗಂಟೆ ಇಲ್ಲ, ಒಂಬತ್ತು ಒಂಬತ್ತು ಕಾಲು. ಇನ್ನೂ ಅಡುಗೆ ಆಗಿಲ್ಲ ನಮ್ಮದು, ಅಡುಗೆ ಮಾಡಿಲ್ಲ. ನಡೀತಾ ಇದೆ, ನಡಿ ನಡೀತಾ ಇದೆ ನಡೀತಾ ಇದೆ ನಡೀತಾ ಇದೆ ನಡೀತಾ ಇದೆ.
ಇಲ್ಲಿ ಲೈಟ್ ಆಗತ್ರ ಯಾಕೆ?
ಏನದು?
ಮೂರು ಒಂದು
ಅದೇ ಹೋಗಿದೆಯಾ? ಏನದು? ಏನ್ರಿ ಅದು ವಿಡಿಯೋ? ಫ್ರಿಜ್ ಹೋಗಿದೆ ಅನಿಸುತ್ತೆ, ಫ್ರಿಜ್ ಹೋಗ್ಬಿಟ್ಟಿದೆಯೇ. ಇದು ಏನಂತಾರೆ ಅದನ್ನು? ಗ್ಯಾಸ್ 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 ಪ್ರಾಬ್ಲಮ್ ಏನಾದರೂ ಆಗಿದೆಯಾ?
ಗ್ಯಾಸ್ ಪ್ರಾಬ್ಲಮ್ ಅಂದ್ರೆ ಮೇಲ್ಗಡೆ ಕೋಲ್ಡ್ ಆಗ್ಬಿಟ್ಟದೆ,
ಹಾಂ, ಮತ್ತೆ
ಹಿಂದ್ಗಡೆ ಕೋಲ್ಡ್ ಆಗಲ್ಲ. ಆ ಮಿಷಿನ್ದು ಇದು ತೆಗೆದ್ಬಿಟ್ಟು ಮಿಷಿನ್ ವೈರ್ ಹಾಕ್ಬಿಟ್ಟು
ಏನೇ ಪ್ರಾಬ್ಲಮ್? ಗುರ್ ಗುರ್ ಓ ಮಿ ನಟ್ಟಾಗ್ತಿರೋದಾ? ಹಾಂ, ನಾನೇನು ಹಾಕೋಬೇಕು?
ಅದೆಲ್ಲ ಗೊತ್ತಿರೋ ಕಲೆಕ್ಟರ್ ಆಗ್ಬಿಡ್ಬೇಕು.
ಈಗ ಗುರ್ರಂತೈತೆ. ಕಲೆಕ್ಟ್ರಾ? ಇದೆಲ್ಲ ಗೊತ್ತಿದ್ರೆ ಕಲೆಕ್ಟ್ರ್ ಆಗ್ತಾರಾ?
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ? ಅವ್ರ ಮಾತು ಬಿಟ್ಟಾಕಿ ಏನಕ್ಕೆ ಮಾತಾಡ್ತಾರೆ?
ಇದು ಈ ಈ ಥರ ಎಲ್ಲ ಏನಂತಾರೆ, ಫ್ರಿಜ್ಜೆಲ್ಲ ರಿಪೇರಿ ಮಾಡೋಂಗಿದ್ರೆ electrician ಆಯ್ತಾರೆ, ಕಲೆಕ್ಟ್ರ್ ಆಗಲ್ಲ.
ನಾನು ಅಷ್ಟೊಂದು
शाबाश बेटा।
ಆಯಿತಾ?
ಗೈಸ್, ಇದು ಏನು ಸೆಪ್ಟೋಯಿಂದ ತರಕಾರಿ ಮತ್ತು ಮೊಸರು ಬುಕ್ ಮಾಡಿದ್ದೆ. ಮೊಸರನ್ನ ತಿನ್ಬೇಕು ಇವಾಗ ನೈಟು. ಇವಾಗ ಮಳೆ ಬರೋ ಥರ ಇದೆ. ಈ ಮಳೆಯಲ್ಲಿ ಈ ಮಳೆಯಲ್ಲೂ ಮೊಸರನ್ನ ತಿನ್ನೋ ಆಸೆ. ಕಾಯ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ನೋಡೋಣ, ಏಯ್ಟ್ ಮಿನಿಟ್ಸ್ ಇದೆ, ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಬಂದಿಲ್ಲ. ಎಲ್ಲ ಕೂತಿದ್ದಾರೆ ನೋಡಿ, ಮಳೆ ಬರೋ ಥರ ಇದೆ. ಅಲ್ಲಿ ಆ ಸೈಡ್ ಹೋದರೆ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಮೇ ನಾವು ಈ ಟಾಪ್ ಮೇಲಿರೋದು. ಸೊ ಇಲ್ಲಿ ನೋಡೋಣ ಇಲ್ಲಿ ಬರ್ತಾರಾ ಅಂತ. ತಣ್ಣು ಗಾಳಿ ಬೀಸ್ತಾ ಇದೆ ಗೈಸ್. ಕೆಲಸ ಅದು ಫ್ರಿಜ್ದು ಕೆಲಸ ಐತಲ್ಲ, ಅದರಿಂದ ಏನು ಕೆಲಸ ಆಗಲಿಲ್ಲ ಮನೇಲಿ. ಅದೆಲ್ಲ ಮುಗಿದ ಮೇಲೆ ಸಾಯಂಕಾಲ ಆಗೋಯ್ತು. ಆಮೇಲೆ ಗುಡಿಸಿ ಒರೆಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಆನಂತರ ಅಡುಗೆ ಮಾಡೋಕ್ಕೆ ಅಂತ ನೋಡಿದ್ರೆ ಟೈಮ್ ಬಂದು ನೈನ್ ಫಿಫ್ಟೀನ್ ಆಗೋಗಿತ್ತು. ಸೊ ಇವಾಗ ನಾನು ಇವಾಗ ನಾನು ಅಡುಗೆ ಮಾಡೋಕ್ಕೋದ್ರೆ ಲೇಟಾಗುತ್ತೆ, ಅವ್ರ ಪಾಪುಗೆ ಊಟ ಮಾಡಿಸ್ಬೇಕಲ್ಲ, ಹಾಗಾಗಿ. ಸೊ ಅದಕ್ಕೇ ನನ್ನ ಫೇವ್ರೆಟು ಅವ್ರ ಫೇವ್ರೆಟು ಮೊಸರನ್ನ. ಸೊ ಮಳೆ ಬರೋ ಥರ ಇದೆ, ಈ ಮಳೆಯಲ್ಲೇ ಮೊಸರನ್ನ ತಿನ್ನಬೇಕಾ ಅಂತ ಕೇಳಬೇಡಿ, ಹೌದು ತಿಂತೀವಿ ನಾವು. ಅದಕ್ಕೆ ನನಗೆ ಇದು ಏನು ಫೇಸ್ ವಾಶು ಅದೆಲ್ಲ ಬೇಕಿತ್ತು, ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು. ಅದಕ್ಕೋಸ್ಕರ ಇವಾಗ ಮಳೇಲಿ ಹೊರಗಡೆ ಹೋಗಿ ತೊಗೊಬರೋಷ್ಟು ಪೇಷನ್ಸ್ ಇಲ್ಲ, ಅದಕ್ಕೆ ಆನ್ಲೈನಲ್ಲೇ ಬುಕ್ ಮಾಡಿದ್ದೀನಿ. ನೋಡ, ಇನ್ನೂ ಬರಲಿಲ್ಲ, ವೆಯ್ಟ್ ಮಾಡ್ತಾ ಕೂತಿದ್ದೀನಿ. ನೈನ್ ತರ್ಟಿ ಆಗೋಯ್ತು ಆಗಲೇ. ಇನ್ನೂ ಬಂದಿಲ್ಲ, ನಾನೇ ಕೆಳಕ್ಕೆ ಹೋಗ್ತಾ ಇದ್ದೀನಿ. ಟೈಮ್ ಆಯ್ತಲ್ಲ. ಓ, ಇನ್ನೂ ಒನ್ ಮಿನಿಟ್ ಇದೆ. ಹಾಗಾಗಿ ನಾನೇ ಓ ಮೈ ಗಾಡ್, ಬೆಳಕಿನ ಕತ್ತಲೆಗೆ ಹೋಗ್ತಾಯಿದೆ. ಈಗ ಬಿದ್ದೋಗ್ಬಿಡ್ತಿದ್ದೆ, ಬೆಳಕಿರ್ಲಿಲ್ಲಲ್ಲ. ಹಾಗಾಗಿ ಈಗ ಈಗ ಇವಾಗ ಡೆಲಿವರಿ ಇಸ್ಕೊಂಡು ಹೋಗ್ತಾರೆ ನೋಡಿ. ಬ್ಯಾಗ್, ವೆಜಿಟೇಬಲ್ಸು ಏನೇನಿದೆ ನೋಡೋಣ. ಅಯ್ಯಪ್ಪ, ಇದು ಏನು ಇದು ಏನಿದು, ಇದು ಗೋಂದು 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 ನೀರಿಗೆ ಹಾಕಿ ನೆನೆಸೋದು, ಅದೊಂದು ಬುಕ್ ಮಾಡಿದ್ದೆ. ಮೂರು ಆಫರ್ ಇತ್ತು. ಆಫರ್ ಮೇಲೆ ಆಮೇಲೆ ಇದು ಚಿಯಾ ಸೀಡ್, ಅದು ನಾರ್ಮಲಾಗಿ ಕರಿಬೇವು, ಬೆಂಡೆಕಾಯಿ ಹಾಫ್ ಕೆ ಜಿ ಮಾಡಿದ್ದೆ. ಕರ್ಡು, ಮೇನ್ ಕರ್ಡು. ಮತ್ತು ಇದು ಬೀಟ್ರೂಟು, ಬೀಟ್ರೂಟ್ ಜೊತೆಗೆ ಶುಂಠಿ. ನೆಕ್ಸ್ಟ್ ಏನಿದೆ, ನೆಕ್ಸ್ಟು ಕ್ಯಾರೆಟ್. ಕ್ಯಾರೆಟ್ ಇದು ಹಾಫ್ ಕೆ ಜಿ ಮಾಡಿದೆ, ಚೆನ್ನಾಗಿ ಬಂದಿದೆ. ಒಂದೊಂದು ಕಡೆ ಏನೇನೋ ಆಗಿದೆ ಅನಿಸುತ್ತೆ, ಎಲ್ಲ ಚೆನ್ನಾಗಿ ಬಂದಿದೆ. ಮತ್ತು ಇದು ತೊಂಡೆಕಾಯಿ ಮಾಡಿದೆ, ಕಾಲು ಹ್ಞೂ two fifty gram two fifty gram ಮಾಡಿದೆ ಅದೊಂದು. ಮತ್ತು ಸೇಮ್ ಅದು ಇದು ಏನೋ ಗೋಂದು, ಎಂತ ಗೋಂದು ಮೂರು ಪ್ಯಾಕೆಟು ಆಫರ್ ಇತ್ತು. ಎಷ್ಟಿತ್ತು ಇದು ಎಲ್ಲ ಸೇರಿಸಿ ಏಯ್ಟಿ ತ್ರೀ ಏನೋ ಇತ್ತು ಫುಲ್ಲು. ಎಲ್ಲ ಡಿಸ್ಕೌಂಟ್ ಎಲ್ಲ ಹೋಗಿ ಎಷ್ಟು ಬಿದ್ದು ಇದೆ, ಎಷ್ಟಾಗಿದೆ ಗೊತ್ತಿಲ್ಲ. ಮತ್ತು ಇದೊಂದು ಫೇಸ್ ವಾಶ್, ಫೇಸ್ ವಾಶ್ ಮಾಡಿದೆ. ಸೊ ಇವಾಗ ಇಷ್ಟು ತರಿಸಿದ್ದೀನಿ. ಇವಾಗ ರೈಸ್ ಮಾಡಿ ಇಟ್ಕೋಬೇಕು. ರೈಸ್ ಮಾ ರೈಸ್ ಇದೇನು ರೈಸ್ ಮಾಡಬೇಕು. ಓಕೆ, ಎಲ್ಲ ಎತ್ತಿ ಫ್ರಿಜ್ಜಿಗೆ ಇಕ್ಕೊಂಬಿಡೋಣ. ಫ್ರಿಜ್ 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 ಎಲ್ಲ ಕ್ಲೀನಾಗಿತ್ತು. ಏನಿದು ಇದೆಲ್ಲ ಎತ್ತಿ ಮೇಲೆ ಇಟ್ಕೊಡ್ತೀನಿ. ಏನು ಫ್ಲವರು ನೋಡಿ, ಬಾಕ್ಸ್ ಎಲ್ಲ ಹೆಂಗೆ ಬಿಟ್ಟವೆ. ತಿರ್ಗಿ ಇವಾಗೆಲ್ಲ ಫ್ರಿಜ್ ಓಪನ್ ಮಾಡು, ಇಡೋಕೆ ಜಾಗ ಬೇಕಲ್ಲ. ಲೈಟಾಗಿದೆ ಅಂತ ಕೂಡ ಏನು ಆಗಿಲ್ಲ. ಇರೋದಕ್ಕೆ ಇರೋದು ಏನು ಕೋಲ್ಡ್ ಆದರೆ ಸಾಕು. ಇವಾಗ ಓಪನ್ ಆಗಿದೆ ಇದು. ನಿಂಗೆ ಇಡ್ತೀನಿ ಇಡೋಕ್ಕೆ. ಶುಂಠಿ, ಕರಿಬೇವು. ಓಕೆ, ಇದು ಎಲ್ಲ ಈಚೆನೇ ಇಟ್ಕೊಳ್ತೀನಿ. ಈಗ ನೈಟ್ ನೆನೆಸ್ಬೇಕು, ನಾಳೆ ಜ್ಯೂಸ್ ಮಾಡೋಣ ಅಂತ ತರ್ಸ್ಕೊಂಡಿರೋದು. ಸೊ ಇವಾಗ ಮೊಸರು, ಫೇಸ್ ವಾಶ್, ಇದು ಖಾಲಿ ಕಸ ತುಂಬಕ್ಕಾಗತ್ತಿಲ್ಲ. ಫುಲ್ಲು ಕ್ಲೀನಾಗಿದೆ. ಈಗ ಸ್ಟವ್ ಈಗ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಈಗ ರೈಸ್ಗೆ ಇಟ್ಟಿದ್ದೀನಿ. ರೈಸ್ಗೆ ಇಟ್ಟಿದ ತಕ್ಷಣ ಫುಲ್ ಸ್ಟವ್ ಎಲ್ಲ ಹಾಳಾಗಿ ಹೋಗ್ಬಿಡುತ್ತೆ, ಹೊಗೆ ಹಾಕ್ಸ್ಕೊಂಡ್ಬಿಡುತ್ತೆ. ಫುಲ್ಲು ಕ್ಲೀನ್ ಕೃಷ್ಣಪ್ಪನ ಥರ ಮಾಡಿದ್ದೀನಿ ನೋಡಿ. ಕ್ಯಾಪ್
ಅದೇ ಈ ವಾರ ತಗೋತೀವಿ ಅಂತ, ಈ ವಾರ ತಗೋತೀವಿ
ಹಾಂ ಏನ ಏನ
ಕುಕ್ಕರ.
ಹಾಂ
ಕುಣಿತಾಳೆ ಅನ್ನ ಕುಣಿತಾಳೆ, ಎಲ್ಲೆಲ್ಲೋ ಕುಣಿತಾಳೆ.
ಆಗ್ಬಿಟ್ಟವ್ರೆ.
ಯಾರು
ಅಣ್ಣ.
ಕುಣಿತಾಳೆ ಅನ್ನ ಕುಣಿತಾಳೆ, ಎಲ್ಲೆಲ್ಲೋ
ಗೈಸ್? ಊಟ ಮಾಡಿ ನಾವು ಇವಾಗ ನೈಟ್ ಬೈಕ್ ರೈಡ್ ಬಂದಿದ್ದೀವಿ. Night ride.
ಕೂ
ಕವ್ವು ಏನು ಮಾಡಲ್ಲ, ಅದು ಬಂದು ಗುಂಬೇಕು, ಅವಾಗ ಗೊತ್ತಾಯ್ತದೆ ನಿನಗೆ.
ಅಯ್ಯ
ಮನೇಲಿ ಕುತ್ಕೊಂಡು ಬೇಜಾರಾಗ್ತಿತ್ತು, ಹೇಗಿದ್ರು ಮಳೆ ಊದಿತ್ತಲ್ವಾ, ತಣ್ಣ ಗಾಳಿ ಬೀಸ್ತಾ ಇತ್ತು.
ಅಯ್ಯೋ ಅಯ್ಯೋ
ಸೊ ಹಂಗೆ ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ
ಅಯ್ಯೋ, ನೀನ ಇದು ಬೈಕ್ ಆ ಕಿಂಡಿ.
ಗೈಸ್. ಇವಾಗ ರೈಟ್ ಏನಂತ ಬೈಕ್ ರೈಡ್ ಮುಗಿಸಿ ನೈಟ್ ರೈಡ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಈ ವಿಡಿಯೋನ ನಾನು ಈ ವಿಡಿಯೋನ ನಾವು ಇಲ್ಲಿ ಈ ವಿಡಿಯೋನ ನಾನು ಈಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್, ಒಂದು ಕಮೆಂಟ್, ಹಾಗೆ ಒಂದು ಶೇರ್ ಕೊಡಿ. ಸೊ ನನ್ನ ನನ್ನ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಆಗಿರೋರಿಗೆ ಧನ್ಯವಾದಗಳು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, see you, tata, good night. ಹಾಂ ಹೇಳು ಹೇಳು, ಗುಡ್ ನೈಟ್ ಹೇಳು.